Hi hello, welcome back to Paakibhagya YouTube channel. ನಾವಿವತ್ತು ನಮ್ಮ ಚಿಕ್ಕಮ್ಮ ಮನೇಲಿದ್ದೀವಿ. ಯಾಕೆಂದರೆ ನಮ್ಮ ಚಿಕ್ಕಮ್ಮ ಮನೆ ಹತ್ರ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಸಿರ್ಗನಹಳ್ಳಿ ಇದೆ. ಅಲ್ಲಿ ಬಸವಣ್ಣನ ಜಾತ್ರೆ ಇತ್ತು ಸಂಕ್ರಾಂತಿ ಹಬ್ಬದ ದಿನ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿನವೇ ಅಲ್ಲಿ ಜಾತ್ರೆ ನಡೆಯೋದು. ಹಾಗಾಗಿ ನಾವು ನಮ್ಮ ಚಿಕ್ಕಮ್ಮ ಮನೆಗೆ ಬಂದು ಇಲ್ಲಿಂದ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಬಂದು ಹೊರಗಡೆ ಕೂತಿದ್ವಿ. ನಮ್ಮ ಇನ್ನೊಬ್ರು ರೆಡಿ ಆಗಿರಲಿಲ್ಲ.
ಏ ಬಾರೇ, ಇವಳು ಯಾವಳೋ ನಮ್ಮನ್ ಜಾತ್ರೆ ಕರೆದ್ಬಿಟ್ಟು ಇವಳೇ ರೆಡಿ ಆಗಿಲ್ಲ. ಬಾ ಬೇಗ ಅಂದೆ. ಕಾಸ್ ಕಾಸ್ ಕೊಡಿಲಿ ಜಾತ್ರೆಗೆ.
ದೇವಸ್ಥಾನಕ್ಕೆ ಹತ್ತು ರೂಪಾಯಿ ದಕ್ಷಿಣೆ ಹಾಕ್ಬಿಟ್ಟು
ಪಾವ್ ಐದ್ ಸಾವಿರ ರೂಪಾಯಿ ತಗೊಂಬ.
ಎಲ್ಲಾರು ವರಾಚಿ ನಿಂತ್ಕೊಂತೀವಿ.
ವರಾಚಿಗೆ ಐದ್ ಸಾವಿರ ರೂಪಾಯಿ ತಗೊಂಬರಪ್ಪ. ಐದ್ ಸಾವಿರ ರೂಪಾಯಿ
ಏನಕ್ಕೆ ಐದು ಸಾವಿರ ರೂಪಾಯಿನ ಇಟ್ಟರೆ ನಿಮ್ಮ ಮೊಮ್ಮಕ್ಕಳನ್ನೆಲ್ಲ ಕುಣಿಸ್ಬಿಡಿ.
ಜಾತ್ರೆಗೆ. ಐದ್ ಸಾವಿರ ರೂಪಾಯಿ ಇಲ್ದಿರ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ಯಾ ನೀನು? ಆ ನೋಡಿ,
ಪೂಜೆ ಗೀಜೆ ಮಾಡಿಸ್ತೀರಾ?
ಏನಿಲ್ಲ, ಕೈ ಮುಖಂಬರನ್ ಬಾ,
ನಮ್ಮ ಅಣ್ಣ ಮಗನ ಮಾಡಿಸ್ಬೇಕಾಯ್ತು ಬರ್ಬೇಕಾಗಿ.
ಮಾಡ್ಸಣ್ಣ ಬಾ. ಇನ್ನ ಇರ್ತೀನಿ ನಾನು ಭಾನುವಾರದ ಗಂಟ.
ಹಾಂ,
ಭಾನುವಾರದ ಗಂಟ ಇರ್ತೀನಿ
ಯಾರ್ದು?
ನಾನು, ಇರ್ತೀನಿ ಭಾನುವಾರದ ಗಂಟ.
ಹಂಗಾರೆ ಬಿಡು, ನಾಳೆ ಹಂಗಾರೆ
ನೋಡ್ದಾ,
ಭಾನುವಾರ ದೇವಸ್ಥಾನ ಮಾಡ್ತೀನಿ.
ಬಿಡತ್ತಾಗೆ ಹೋಯ್ತೀನಿ ನಾನು, ಹೋಯ್ತೀನಿ ಬಿಡತ್ತಾಗೆ.
ಎಲ್ಲಿ ಮತ್ತೆ ಅವೆಲ್ಲ ಏನು ಕಿತ್ಕೊಂತೀರಿ? ಎಲ್ಲಿ ಇಕ್ರಿ? ಹಾಂ, ಅವೆಲ್ಲ
ಹಾ ಅಲ್ಲ, ಇವ ಆಂಟಿ ನಮ್ಮ ಅಪ್ಪನ ವಿಡಿಯೋ ಮಾಡ್ತಾರೆ, ನಮ್ಮ ತಾತನ ವಿಡಿಯೋ ಹೇಳ್ತಾ ಇದ್ದಲ್ಲ. ನಮ್ಮಪ್ಪ ಹೀರೋ ಹೀರೋ ಹೀರೋ, ನಮ್ಮಪ್ಪ ಹೀರೋ. ನಡ್ರಿ ನಡ್ರಿ, ಜಾತ್ರೆಗೆ ಹೋಗ್ತಾ ಇದೀವಿ.
ಹೋಗ್ ಹೋಗ್.
ಹಾ, ಇಲ್ಲಿಂದನೇ ಮಾಡ್ಬಿಡೋಣ. ನಾವೆಲ್ಲ ಬಸವಣ್ಣನ ಜಾತ್ರೆಗೆ ಹೋಗ್ತಾ ಇದೀವಿ.
ನಾನ್ ಆಲ್ರೆಡಿ ಎಲ್ಲ ಮಾಡಿದೀನಿ.
ಮಾಡಿಲ್ವಲ್ಲ ನೋಡಿ, ನಾವು ನಮ್ಮ ಆಂಟಿ ಒಂದು ಬಂದಿಲ್ಲ.
ಯಾರು ಬಂದಿದ್ರೆ ಹೋಗಿಲ್ಲ. ಅಂದ್ರೆ ಇವ್ರು ಜಯಲಕ್ಷ್ಮಿ.
ಹುಷಾರ ಕುತ್ಕೋ, ಗಾಳಿಗೆ ಆರ್ಬಿಟ್ಟು ಆಮೇಲೆ ಹಿಂದೆ.
ಓ, ಸ್ಟ್ರಾಂಗ್ ಆಗಿದ್ದೀನಿ. ಮೂವತ್ತಾರು ಕೆಜಿ ಇದ್ದೀನಿ. ಮೂವತ್ತೆರಡಕ್ಕಿಂತ ಮೂವತ್ತಾರಕ್ಕೆ ಬಂದಿದ್ದೀನಿ.
ಅಯ್ಯೋ, ನಿನ್ ಯೋಗ್ಯತೆಗೆ ಎಷ್ಟು, ನಿನ್ ಏಜ್ಗೆ ನೀನು ಐವತ್ತು ಅರವತ್ತು ಇರ್ಬೇಕು.
ಇಲ್ಲ ಅಕ್ಕ, ಮೂವತ್ತೆರಡಕ್ಕೆ ಬಂದ್ಬಿಟ್ಟಿದ್ದೆ ನಾನು.
ಬಾಯ್.
ಇಲ್ಲ.
ಏನ್ ಹತ್ರ ಬಂತು ಜಾತ್ರೆ, ಜಾತ್ರೆ ಬಂತು. ಲಾಸ್ಟ್ ಇಯರ್ ಒಂದು ಮಿಸ್ ಆಯ್ತು. ಲಾಸ್ಟ್ ಇಯರ್ ಬಂದಿರ್ಲಿಲ್ವಲ್ಲ. ಸುಮ್ಮನೆ ವಿಡಿಯೋ ಮಾಡೋದು ಅಷ್ಟೇ.
ನಾನ್ ಕೇಳ್ದೆ, ನಮ್ಮ ಮನೆಯವರು ಮಂಡಿ ಶಾಸ್ತ್ರ ಬರ್ಲಿ.
ಗಿಡಗಳು ನೋಡು.
ಇದು ಬೇರೆ
ಹ್ಮ್ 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 ಏ, ಇದ್ ನೋಡು.
ಶಾವ್ಗೆ ಶಾವ್ಗೆ ಹೊತ್ತದು.
ಏ, ನಿಂಗೊಂದ್ ನೆಕ್ಲೆಸ್ ಕೊಡಿಸ್ತೀನಿ ಬಾರೆ. ಗೋಲ್ಡ್ ನೆಕ್ಲೆಸ್ ಕೊಡಿಸ್ತೀನಿ ಕಡೆ ನಿಂಗೆ. ಅಯ್ಯ, ಬ್ಯಾ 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 ಬ್ಯಾ. ಯಾರವ್ರು ಮಾತಾಡ್ಸಿದ್ರು ನಿನ್ನ?
ಜಾತ್ರೆ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆ ಹತ್ರ ಬಂದ ತಕ್ಷಣ ನವಿಲು ನಮ್ಮನ್ನ ಸ್ವಾಗತ ಕೋರ್ತಾ ಇತ್ತು. ಹಾಗಾಗಿ ನವಿಲು ಹತ್ರ ಬಂದೆ. ಒಂದೇ ಇರೋದು ನಮ್ಮ ಮನೆ ಹತ್ರ ನವಿಲು. ಚೆನ್ನಾಗಿ ಕೂತಿತ್ತು ಅದು ಕಲ್ಲ ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ. ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಈಗ ನನ್ನ ಸಬ್ಸ್ಕ್ರೈಬರ್ಸ್ ತ್ರೀ ಫಿಫ್ಟಿ ಆಗಿದೆ. ಇನ್ನು ಒನ್ ಫಿಫ್ಟಿ ಆಗಿಬಿಟ್ರೆ ಫೈವ್ ಹಂಡ್ರೆಡ್ ರೀಚ್ ಆಗ್ತೀನಿ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಹೆಚ್ಚು ಹೆಚ್ಚು ವೀಡಿಯೋಸ್ನ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ.